Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬ್ಲೆಂಡರನ್ನು ಯಾವ ರೀತಿ ಯೂಸ್ ಮಾಡೋದು ಮತ್ತು ನಾನು ಯಾವ ಬ್ಲೆಂಡರನ್ನು ತಗೊಂಡೆ, ಎಷ್ಟು ಕೊಟ್ಟೆ ಅದಕ್ಕೆ, ಮತ್ತು ಅದರ ಒಂದು ಕೇರ್ ಬಗ್ಗೆ ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಇದು ಬಾಸ್ ಕಂಪನಿದು ಒಂದು ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಇದ್ರ ಜೊತೆ ನಮಗೆ ಒಂದು ಮೂರು ಬ್ಲೇಡ್ಸುಗಳು ಮತ್ತು ಒಂದು ಸ್ಟ್ರೈನರು ಮತ್ತು ಒಂದು ಚಾಪಿಂಗ್ ಕಪ್ಪು ಕೂಡ ಇದ್ರ ಜೊತೆ ಬಂದಿದೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು, ಹೇಗೆ, ಏನು ಅನ್ನೋದನ್ನು ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಇದರ ಎಮ್ ಆರ್ ಪಿ ಬಂದು ಟೂ ತೌಸಂಡ್ ಸಮಥಿಂಗ್ ಇದೆ, ಆದರೆ ನನಗೆ ತೌಸಂಡ್ ಸೆವೆನ್ ಹಂಡ್ರೆಡ್ ಬಿತ್ತು. ಇದು ಇಲ್ಲೇ ಒಂದು ಲೋಕಲ್ ಮಾರ್ಕೆಟಿಂದನೇ ತಗೊಂಡಿರುವಂಥದ್ದು. ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿ ಮಾಡಿದ್ದಾರೆ ಅಲ್ವಾ. ಇದಕ್ಕೆ ನಮಗೆ ಇನ್ಸ್ಟ್ರಕ್ಷನ್ಸ್ ಮ್ಯಾನ್ಯಲ್ಲು ಮತ್ತು ಬಿಲ್ಲು ಎಲ್ಲನೂ ಕೊಟ್ಟಿರ್ತಾರೆ. ಇದನ್ನೆಲ್ಲ ನೋಡ್ಕೊಳ್ಬೇಕು. ನಮಗೆ ಯಾವ ಮಾಡೆಲಲ್ಲಿ ಏನು ಐಟಮ್ ಅಂತ ಬರೆದಿರ್ತಾರೆ, ಐಟಮ್ ಇದೆಯಾ ಇಲ್ವಾ ಅಂತ ಒಂದ್ಸರಿ ಖಂಡಿತ ಚೆಕ್ ಮಾಡ್ಕೊಳ್ಬೇಕು. ಮತ್ತು ಇದನ್ನು ನೀಟಾಗಿ ಹ್ಯಾಂಗ್ ಮಾಡಲಿಕ್ಕೆ ಅಂದ್ಬಿಟ್ಟು ನಮಗೆ ಈ ಹ್ಯಾಂಗಿಂಗ್ ಇದನ್ನು ಕೂಡ ಕೊಟ್ಟಿರ್ತಾರೆ. ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ನಾವೆಲ್ಲಾದರೂ ಹ್ಯಾಂಗ್ ಮಾಡೋಕ್ಕಾಗಿಲ್ಲ ಅಂದರೆ ನಾವು ಇದೇ ರೀತಿ ಹೀಗೆ ಓಪನ್ ಆಗಿ ಕೂಡ ಈ ಬಾಕ್ಸ್ ಸಮೇತ ಹಾಗೆ ಇಟ್ಕೊಳ್ಬೋದು. ಅರೇಂಜ್ ಆಗಿ ತುಂಬ ಚೆನ್ನಾಗಿ ನೀಟಾಗಿ ಒಂದು ಸೈಡಲ್ಲಿ ಇರುತ್ತೆ. ಇಲ್ಲಾಂದರೆ ಎಲ್ಲ ವಸ್ತುಗಳು ಆ ಕಡೆ ಈ ಕಡೆ ಆಗೋದ್ರಿಂದ ನಮಗೊಂಥರ ಇರಿಟೇಟ್ ಅಲ್ವಾ. ಇದು ವಿಸ್ಕ್ ಬ್ಲೇಡು. ಇದು ನಮಗೆ ಮಜ್ಜಿಗೆ ಮಾಡಲಿಕ್ಕೆ, ಲಸ್ಸಿ, ಮೊಸರು ಇದೆಲ್ಲದಕ್ಕೂ ಇದು ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಇದು ಬೀಟರ್ ಬ್ಲೇಡು. ಬೀಟರ್ ಬ್ಲೇಡ್ ಅಂದರೆ ನಮಗೆ ಕ್ರೀಮು, ಬಟರು, ಕಸ್ಟರ್ಡು ಇಂಥವನ್ನೆಲ್ಲ ವಿಪ್ಸ್ ಮಾಡಲಿಕ್ಕೆ, ಬೀಟ್ಸ್ ಮಾಡಲಿಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದು. ಎಲ್ಲ ಬ್ಲೇಡ್ಸ್ಗಳಲ್ಲೂ ಈ ರೀತಿಯಾಗಿ ಒಂದು ಜಾಗ ಇರುತ್ತೆ. ಆ ಜಾಗದಿಂದ ಆ ಸ್ಕ್ರೂ ಕ ಬ್ಲೆಂಡರ್ನ ಒಂದು ಬಟನ್ ಟೈಪ್ ಇದೆಲ್ಲ, ಆ ಒಂದು ಇದಕ್ಕೆ ಕ್ಲೀಟ್ ಕ್ಲೀನಾಗಿ ಕೂತ್ಕೊಳ್ಬೇಕು. ಆವಾಗ ನಮಗೆ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಬೋದು. ಇದು ಒಂದು ಮಲ್ಟಿಪರ್ಪಸ್ಸು, ಇದು ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು. ಇಲ್ಲಪ್ಪ ನಮ್ಗೆ ಯಾರು ಪದೇ ಪದೇ ಚೇಂಜ್ ಮಾಡ್ತಾ ಇರ್ತಾರೆ ಅನ್ನೋದಾದರೆ ಈ ಒಂದು ಬ್ಲೇಡನ್ನು ಹಾಕಿ ಬಿಟ್ಬಿಡಿ, ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಇದೊಂದು ಸೂಪ್ ಜಾರು. ಅಂದರೆ ನಮಗೆ ಟೊಮೆಟೊ ಬೇಯಿಸಿರೋವಂಥ ಟೊಮ್ಯಾಟೊ ಪ್ಯೂರಿ ಮಾಡಲಿಕ್ಕಾಗಲಿ ಅಥವಾ ಸೂಪ್ಗೆ ನಾವು ಏನೇ ಒಂದು ಮಾಡ್ತೀವಿ ಅಂದ್ರೂ ನೀಟಾಗಿ ಸ್ಟ್ರೇನ್ ಆಗಿ ಬರೀ ಜ್ಯೂಸ್ ಮಾತ್ರ ಹೊರಗಡೆ ಬರುತ್ತೆ. ನಮಗೆ ಬೀಜ ಅಥವಾ ಹೊಟ್ಟು ಕಸ ಏನೇ ಇದ್ರೂ ಅದು ಒಳಗಡೆ ಉಳ್ಕೊಳ್ಳುತ್ತೆ. ಇದು ಬಂದು ನಮಗೆ ಚಟ್ನಿ ಪಾಟು. ಸ್ಮಾಲ್ ಕ್ವಾಂಟಿಟಿಯಲ್ಲಿ ನಾವೇನಾದರೂ ಮಾಡ್ಕೊಳ್ಬೇಕು ಅನ್ನೋದಾದರೆ ಇದೊಂದು ಒಳ್ಳೆ ಗುಡ್ ಆಪ್ಷನ್ನು. ಮಿಷಿನ್ಗಳು ಬಂದು ನಮ್ಮ ಒಂದು ಕೆಲಸವನ್ನು ಎಷ್ಟು ಸುಲಭ ಮಾಡಿಬಿಡ್ತು ಅಲ್ವಾ. ಪ್ರತಿಯೊಂದಕ್ಕೂ ಮೊದಲಿನ ಒಂದು ಜೀವನವನ್ನು ನೆನಪಿಸ್ಕೊಂಡಾಗ ನಮ್ಗೆ ಗೊತ್ತಾಗತ್ತೆ. ಆಗ ಆಗ್ಲೂ ಇದನ್ನೇ ಮಾಡ್ತಾಯಿದ್ವಿ, ಈಗಲೂ ಇದೇ ಮಾಡ್ತಾಯಿದ್ದೀವಿ. ಆದರೂ ಈಗ ಸ್ವಲ್ಪ ಇಂಥ ಒಂದು ಮಿಷಿನ್ಸ್ಗಳಾಗ್ಬೋದು, ಇಂಥ ಒಂದು ಎಲೆಕ್ಟ್ರಿಕ್ ಗ್ಯಾಜೆಟ್ಸ್ಗಳಿಂದ ನಮಗೆ ತುಂಬಾ ಅನುಕೂಲ. ಅದರಲ್ಲಂತೂ ವರ್ಕಿಂಗ್ ವುಮನ್ಸಿಗಂತೂ ಕೇಳಲೇಬೇಡಿ. ಈ ಬ್ಲೇಡ್ಗಳನ್ನು ನಾವು ಅಟ್ಯಾಚ್ ಮಾಡುವಾಗ ಸ್ವಲ್ಪ ಇದನ್ನು ನೋಡಿಕೊಂಡು ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗಲ್ಲಿ ಒಂದೆರಡು ಸಾರಿ ಕಷ್ಟ ಅಂತ ಅನಿಸುತ್ತೆ ಅಷ್ಟೇ, ಏಕೆಂದರೆ ಹೆದರಿಕೆ ಇರುತ್ತಲ್ಲ ಹಾಳಾಗ್ಬಿಡುತ್ತೆ ಅಂತ. ಅದಕ್ಕೇ ಆಮೇಲೆ ನಿಮಗೆ ಅಭ್ಯಾಸ ಆಗೋಗುತ್ತೆ. ಮೇನ್ ಬ್ಲೆಂಡರ್ನ ಅವಶ್ಯಕತೆ ನಮಗೆ ಯಾವುದಕ್ಕಿದೆ ಅಂದರೆ ನೋಡಿ, ಇದಕ್ಕೇನೆ ತುಪ್ಪ ಮಾಡಲಿಕ್ಕೆ ನಾವು ಯಾವಾಗಲೂ ಮಿಕ್ಸಿ ಜಾರನ್ನು ಯೂಸ್ ಮಾಡ್ತೀವಿ, ಇಲ್ಲ ಮೊದಲಿನ ರೀತಿಯಲ್ಲಿ ಮಜ್ಜಿಗೆ ಕಡಿಯೋದ್ರಲ್ಲಿ ಮಾಡ್ತೀವಿ ಅಲ್ವಾ. ಇದು ತುಂಬಾ ಸುಲಭ, ಪಾತ್ರೆ ತುಂಬಾ ಕಮ್ಮಿ ಬೀಳುತ್ತೆ. ನಾನು ಇಷ್ಟು ವರ್ಷಗಳ ತನಕನೂ ಮಿಕ್ಸಿ ಜಾರಲ್ಲಿ ಮಾಡ್ತಿದ್ದೆ. ಸೊ ಈ ಬ್ಲೆಂಡರನ್ನು ತೊಗೊಂಡ್ಮೇಲೆ ಗೊತ್ತಾಯಿತು ನನಗೆ, ಅಯ್ಯೋ ಪಾತ್ರೆಗಳು ಬೀಳಲ್ವಲ್ಲಪ್ಪ, ಇಷ್ಟೇ ಇಷ್ಟು ಅಂದರೆ ಇದು ಒಂದು ನಾವೇನು ಬ್ಲೆಂಡ್ ಮಾಡ್ತೀವಿ ಆ ಒಂದು ಪಾತ್ರೆ ಮಾತ್ರ ಇರುತ್ತೆ. ಸುಮಾರು ಸಾರಿ ನಾನು ತುಪ್ಪದ ಒಂದು ಈ ರೆಸಿಪಿಯನ್ನು ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಬರೀ ಬ್ಲೆಂಡ್ ಮಾಡೋದನ್ನ ಮಾತ್ರ ತೋರಿಸ್ತಾ ಇರೋದಷ್ಟೇ. ನೋಡಿ ಎಷ್ಟು ಸುಲಭವಾಗಿ ಬೆಣ್ಣೆ ಬೇರೆ ಆಯಿತು. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿ ಈ ಬೆಣ್ಣೆಯನ್ನು ತೆಕ್ಕೊಂಡು ಮತ್ತೆ ಆ ಇರುವಂಥ ನೀರಿಗೆನೆ ನಾವು ಮತ್ತೆ ಇನ್ನೊಂದ್ಸರಿ ಬ್ಲೆಂಡ್ ಮಾಡಿದಾಗ ನಿಮಗೆ ಸುಮಾರು ಮತ್ತೆ ಬೆಣ್ಣೆ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಮತ್ತೆ ಇನ್ನೊಂದ್ಸರಿ ಬ್ಲೆಂಡ್ ಮಾಡಿದೆ, ಇಷ್ಟು ಮತ್ತೆ ಬಂದಿದೆ. ಅರ್ಧ ಗಂಟೆಯ ಕೆಲಸ ಹತ್ತು ನಿಮಿಷದಲ್ಲಿ ಮುಗೀತು ಅಲ್ವಾ. ಎಷ್ಟು ಬೇಗ ಬೇಗ ಮುಗ್ದೋಗುತ್ತೆ ಬ್ಲೆಂಡರಿಂದ. ಅದೇ ನಾವು ಮಿಕ್ಸಿ ಜಾರಲ್ಲಿ ಮಾಡಿದಾಗ ಪಾತ್ರೆಗಳು ಕೂಡ ಜಾಸ್ತಿ ಆಗುತ್ತೆ, ಮತ್ತು ಆ ಜಿಡ್ಡು ಪಾತ್ರೆಗಳನ್ನ ಕೂಡ ತೊಳಿಬೇಕು ಅಂದಾಗಲೂ ಟೈಮ್ ಜಾಸ್ತಿ ಹಿಡಿಯುತ್ತೆ. ಆ ಎಲ್ಲ ಒಂದು ಜಂಜಾಟದಿಂದ ನಮಗೆ ಒಂಥರ ಮುಕ್ತಿ ಸಿಕ್ತಂಗೆ. ಬನ್ನಿ ಈಗ ಸೂಪ್ ಜಾರಿಂದ ನಾನು ಒಂದು ಟೊಮೆಟೊ ಸಾರನ್ನ ಹೇಗೆ ಮಾಡಿದೆ ಅನ್ನೋದನ್ನು ಸಣ್ಣದಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಸೂಪ್ ಜಾರಿಗೆನೆ ಕೆಳಗಡೆ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಯಿಸಿರುವಂಥ ಟೊಮೆಟೊ ಹಾಕಿದ್ರೆ ತುಂಬ ಚೆನ್ನಾಗಿ ಬೇಗನೆ ಜ್ಯೂಸ್ ಬಿಟ್ಕೊಳ್ಳುತ್ತೆ. ನಾನಿದು ಹಸಿಯಾಗಿ ಹಾಕೋದ್ರಿಂದ ಸ್ವಲ್ಪ ಟೈಮ್ ಕೂಡ ಇದು ತಗೊಳುತ್ತೆ.
ನಾನಿದು ಫಸ್ಟ್ ಟೈಮ್ ಮಾಡ್ತಿದ್ರಿಂದ ನನಗೆ ಗೊತ್ತಿರಲಿಲ್ಲ. ಸೊ ಬೇಯಿಸಿ ಮಾಡೋದ್ರಿಂದ ಟೈಮ್ ಜಾಸ್ತಿ ಇದಾಗತ್ತೆ. ಈ ನನಗೆ ಹಸಿ ಟೊಮೆಟೊ ಮಾಡಿದ್ದು ನನಗೇನು ಅನ್ನಿಸ್ತು ಅಂದರೆ, ಹಸಿ ಟೊಮೆಟೊ ನಮಗೆ ಮಿಕ್ಸಿ ಜಾರು ತುಂಬ ಒಂದು ಫಾಸ್ಟ್ ರಿಸಲ್ಟ್ ಕೊಡುತ್ತೆ. ಬೇಯಿಸಿರೋಂಥದ್ದಾಗಿದ್ದಿದ್ರೆ ಬೇಗನೆ ಆಗ್ತಿತ್ತು. ರಸ ಎಲ್ಲ ಹೊರಗಡೆ ಬಿಟ್ಕೊಂಡು ಅದ್ರ ಕಸ ಏನಿದೆ ಅಂದರೆ ಬೀಜ, ಸಿಪ್ಪೆ ಅದೆಲ್ಲ ಸ್ಟ್ರೈನರ್ ಒಳಗಡೆನೆ ಉಳ್ಕೊಳ್ಳುತ್ತೆ. ನೆಕ್ಸ್ಟ್ ಬಂದು ಇದು ನೋಡಿ ಚಟ್ನಿ ಜಾರು. ಇದಕ್ಕೆ ನಾನು ಒಂದು ಸಣ್ಣದಾಗಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ನೀವು ಕರಿಮೆಣಸು ಕೂಡ ಹಾಕೋಬಹುದು. ಇದು ಏನಂದರೆ ನಾನು ಟೊಮೆಟೊ ಸಾಂಬಾರು ಮಾಡ್ತಾ ಇರೋದ್ರಿಂದ ಒಂದು ರೀತಿ ರಸಮ್ ಅಂತಲೇ ಹೇಳ್ಕೊಬೋದು. ನಾನು ಇದಕ್ಕೆ ಕರಿಮೆಣಸು ತುಂಬ ಕಮ್ಮಿ ಹಾಕ್ತಾ ಇದ್ದೀನಿ, ಅದಕ್ಕೋಸ್ಕರ. ಇದನ್ನು ಅಷ್ಟೇ ನಾವು ಮಿಕ್ಸಿ ಜಾರಿಗೆ ಮುಚ್ಚಳವನ್ನು ಹೇಗೆ ಮುಚ್ಕೊಳ್ತೀವಿ, ನೀಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ ಈ ಒಂದು ಬ್ಲೆಂಡರ್ದು ನಾಲ್ಕು ಬ್ಲೇಡ್ ಇದೆ ಅಲ್ವಾ, ಆ ಕಡೆ ಈ ಕಡೆ, ಇದರಲ್ಲಿ ನಾವು ಒಂದು ಗಮನ ಇಟ್ಕೊಳ್ಬೇಕು. ಈ ಬ್ಲೆಂಡರಲ್ಲಿ ನಾವು ಏನು ಬ್ಲೇಡ್ ಫಿಕ್ಸ್ ಮಾಡಿದ್ವಿ ಅದನ್ನು ತೆಕ್ಕೊಂಡ್ಬಿಡ್ಬೇಕು. ಯಾಕೆಂದರೆ ಈ ಚಟ್ನಿ ಜಾರಲ್ಲೇ ಬ್ಲೇಡ್ ಇರುತ್ತೆ, ಜಸ್ಟ್ ನಮಗೆ ಈ ಮಿಷಿನ್ ಅಟ್ಯಾಚ್ ಮಾಡಬೇಕಾಗತ್ತೆ ಅಷ್ಟೇ. ಇದು ಮಾತ್ರ ಅಮೇಝಿಂಗ್, ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಮೊದಲು ಈಗಾಗಲೇ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಹ್ಯಾಂಡ್ ಬ್ಲೆಂಡರ್ ಅಂದರೆ ಅದು ವಿತೌಟ್ ಎಲೆಕ್ಟ್ರಿಸಿಟಿ ಅಂತ, ಅದು ಕೂಡ ಇದೆ. ಟೊಮೆಟೊ ಸಾಂಬಾರು ಸಿಂಪಲ್ಲಾಗಿ ನಾನೊಂದು ಈ ಒಂದು ಬ್ಲೆಂಡರನ್ನು ಯೂಸ್ ಮಾಡಿಕೊಂಡು ನಿಮಗೆ ತೋರಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನಾನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಮತ್ತು ಫ್ರೆಂಡ್ಸು ರಿಲೇಷನ್ಸಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Have a nice day. Take care. Bye bye.